ನಮಸ್ಕಾರ, ನಮ್ಮ ಜೊತೆಗೆ ರೂಪಾ ಐಯ್ಯರ್ ಅವರಿದ್ದಾರೆ, ಕನ್ನಡ ಚಿತ್ರರಂಗದ ಜನಪ್ರಿಯ ನಟ ನಿರ್ದೇಶಕರು ಕೂಡ. ಇವತ್ತು ಮುಳಿಯ ಜ್ಯುವೆಲರ್ಸ್ನ ಒಂದು ಡೈಮಂಡ್ ಶಾಖೆಯ ಉದ್ಘಾಟನೆ ಸಮಾರಂಭದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಈ ಮುಳಿಯ ಸಂಸ್ಥೆಯ ಒಂದು ವೈಶಿಷ್ಟ್ಯತೆ ಏನು ಅನ್ನುವಂಥದ್ರ ಬಗ್ಗೆ ನಮ್ಮ ಜೊತೆಗೆ ಅವರ ಅನುಭವವನ್ನು ಹಂಚ್ಕೊಳ್ತಾರೆ. ನಮಸ್ಕಾರ ಮೇಡಮ್, ಇವತ್ತಿನ ಒಂದು ಮಳಿಗೆ ಮುಳಿಯ ಮಳಿಗೆಯ ಒಂದು ಡೈಮಂಡ್ ಸೆಕ್ಷನ್ ಉದ್ಘಾಟನೆ ಆಗಿದೆ. ಈ ಸಂಸ್ಥೆಯ ಬಗ್ಗೆ, ಇಲ್ಲಿಯ ವೈಶಿಷ್ಟ್ಯತೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಶುಭ ಹಾರೈಸ್ತಾ ಇದ್ದೀನಿ ಕೇಶವ್ ಸರ್ಗೆ ಮತ್ತು ಅವ್ರ ಬ್ರದರ್ ಅವ್ರಿಗೆ. ಯಾಕೆಂದರೆ ಮುಳಿಯ ಸಂಸ್ಥೆ ಬೇರೆ ಬೇರೆ ಕಡೆ ಇದೆ, ಬೆಂಗಳೂರಲ್ಲಿ ಇನ್ನೂ ಅನೇಕ ಮಳಿಗೆಗಳು ಓಪನ್ ಆಗಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ನಾವು ನಂಬಿಕೆ ಇಟ್ಟು ಎಲ್ಲವನ್ನು ಪರ್ಚೇಸ್ ಮಾಡಬಹುದು. ನಾನು ಸುಮಾರು ವರ್ಷಗಳಿಂದ ಜೆಮ್ ಸ್ಟೋನ್ಸು, ಪ್ರೆಷಿಯಸ್ ಸ್ಟೋನ್ಸ್ನ ತೊಗೊಂಡಿದ್ದೀನಿ, ಹಾಗೆ ಒಡವೆಗಳನ್ನು ಪರ್ಚೇಸ್ ಮಾಡಿದ್ವಿ. ಸೊ ನಮ್ಗೆ ಯಾವುದೇ ರೀತಿ ಒಂದು ಕಿಂಚಿತ್ತೂ ಅನ್ಸಲ್ಲ ಮೋಸ ಮಾಡ್ತಾರೆ ಅಥವಾ ಮೇಕಿಂಗ್ ಚಾರ್ಜಸ್ ಜಾಸ್ತಿ ತೊಗೊಳ್ತಾರೆ ಅಥವಾ ವೇಸ್ಟೇಜ್ ಜಾಸ್ತಿ ತೊಗೋತಾರೆ ಅಂತ. ನಾವು ಹೆಣ್ಮಕ್ಳು ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡ್ತೀವಲ್ವ. ಸೊ ಯಾವುದೇ ಹೆಣ್ಮಕ್ಳು ಒಡವೆಗಳು ತಗೋಬೇಕು ಅಂತಿದ್ರೆ, ನಂಬಿಕೆಯಿಂದ ಚಿನ್ನ ತಗೋಬೇಕು ಅಂತಿದ್ರೆ, ನೀವೆಲ್ಲರೂ ಮುಳಿಯಾಗಿ ಬಂದು ಸಂತೋಷವಾಗಿ ನಂಬಿಕೆಯಿಂದ ಪರ್ಚೇಸ್ ಮಾಡಬಹುದು. ನಿಮ್ಮ ನೀವು ಯಾವ ಬೆಲೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರೋ ಅದೇ ಬೆಲೆಗೆ ಇಲ್ಲಿ ಎಲ್ಲ ವಸ್ತುಗಳು ಸಿಗತ್ತೆ. ಇವತ್ತು ಡೈಮಂಡ್ ಇದು ಕೂಡ ಓಪನ್ ಆಗಿದೆ. ಅದ್ರ ಮೂಲಕನೂ ಕೂಡ ಜನಗಳಿಗೆ ಈ ಏರಿಯಾದಲ್ಲಿ ಕೆಲವೇ ಕೆಲವು ಜ್ಯುವೆಲ್ರಿ ಶಾಪ್ ಇದೆ. ಸೊ ಮುಳಿಯಾಗಿ ಬಂದು ನೀವೆಲ್ಲ ಪರ್ಚೇಸ್ ಮಾಡಬೇಕು ಅಂತ ಈ ಮೂಲಕ ಹಾರೈಸ್ತಾ ಇದ್ದೀನಿ.
Thank you madam. ಇದು ರೂಪಾ ಐಯ್ಯರ್ ಅವ್ರ ಮಾತು. ಮುಳಿಯ ಜ್ಯುವೆಲರ್ಸ್ ಸಂಸ್ಥೆ ಸಾಕಷ್ಟು ಧರ್ಮನಿಷ್ಠವಾಗಿ ವ್ಯಾಪಾರವನ್ನು ಮಾಡ್ತಾ ಇರುವಂಥ ಸಂಸ್ಥೆ. ಹೀಗಾಗಿ ಕೇವಲ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಸಂಸ್ಥೆ ಬೆಳೀತಾ ಇದೆ.